ಖುಷಿ ಪಟ್ಟಿದ್ದು ಇದೆ ಕೂಡ. ಅವ್ರ ಬಗ್ಗೆ ಕೆಲವೊಂದು ಒಬ್ರು ಮಾತಾಡ್ತಿರೋದನ್ನ ನೋಡಿದಾಗ ತುಂಬಾನೇ ಬೇಜಾರು ಅನ್ಸುತ್ತೆ. ಕೆಲವೊಬ್ರಿಗೆ ದುರಂಕಾರ ಬಂದ್ಬಿಡುತ್ತೆ ಸಡನ್ ಆಗಿ. ಯಾಕಂದ್ರೆ ಆ ವ್ಯಕ್ತಿ ಪಡ್ತಾ ಇರೋ ಕಷ್ಟ ನಮಗೂ ನಿಮಗೂ ಯಾರಿಗೂ ಗೊತ್ತಿಲ್ಲ. ಹೌದು, ನಿಜವಾಗ್ಲೂ ಒಂದು ಜೀವ ಹೋಗಿದೆ, ಆದ್ರೆ ಆ ವ್ಯಕ್ತಿಯ ಅದರಲ್ಲಿ ಎಷ್ಟು. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೊಳ್ತೀನಿ. ಗುರು, ಡಿ ಬಾಸು ಜೈಲಿಗೆ ಹೋಗ್ಬಿಟ್ಟು ಸುಮಾರು ದಿನಗಳೇ ಕಳೆದೋಗಿದೆ. ಅವ್ರು ಜೈಲಿಗೆ ಹೋಗಿದ್ರಿಂದ ಎಷ್ಟೋ ಜನ ಖುಷಿ ಪಟ್ಟಿದ್ದು ಇದೆ, ತುಂಬಾ ಜನ. ಯಾಕಂದ್ರೆ ನಿಮ್ಗೆ ಗೊತ್ತು, ಡಿ ಬಾಸ್ ಯಾವಾಗಲೂ ಸ್ಟ್ರೈಟ್ ಫಾರ್ವರ್ಡ್, ಇದ್ದದ್ದಿದ್ದಂಗೆ ಮಖದ ಮೇಲೆ ಹೊಡೆದಂಗೆ ಹೇಳ್ಬಿಡೋರು. ಅದು ಎಷ್ಟೋ ಜನಕ್ಕೆ ಆಗ್ತಾ ಇರಲಿಲ್ಲ. ತುಂಬಾ ಕಡೆ ನಾವು ನೋಡು ಇದ್ದೀವಿ, ತುಂಬಾನೇ ಬೇಜಾರು ಅನ್ಸುತ್ತೆ. ಕೆಲವೊಬ್ರು ಈಗ ಅವ್ರು ಒಳಗಡೆ ಇದ್ರೂ ಕೂಡ ಅವ್ರ ಬಗ್ಗೆ ಕೆಲವೊಂದು ಒಬ್ರು ಮಾತಾಡ್ತಿರೋದನ್ನ ನೋಡಿದಾಗ ತುಂಬಾನೇ ಬೇಜಾರು ಅನ್ಸುತ್ತೆ. ಕೆಲವೊಬ್ರಿಗೆ ದುರಂಕಾರ ಬಂದ್ಬಿಡುತ್ತೆ ಸಡನ್ ಆಗಿ. ಯಾಕಂದ್ರೆ ಆ ವ್ಯಕ್ತಿ ಪಡ್ತಾ ಇರೋ ಕಷ್ಟ ನಮಗೂ ನಿಮಗೂ ಯಾರಿಗೂ ಗೊತ್ತಿಲ್ಲ. ಹೌದು, ನಿಜವಾಗ್ಲೂ ಒಂದು ಜೀವ ಹೋಗಿದೆ, ಆದ್ರೆ ಆ ವ್ಯಕ್ತಿಯ ಅದರಲ್ಲಿ ಎಷ್ಟು ಪಾತ್ರ ಇದೆ, ಅದರಲ್ಲಿ ಎಷ್ಟು ಪರ್ಸೆಂಟ್ ಅಂತ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅದು ಇನ್ನೂ ಕೋರ್ಟ್ ಡಿಸೈಡ್ ಮಾಡಬೇಕು. ಆದ್ರೆ ಓಕೆ, ಒಬ್ರು ತೀರ್ಕೊಂಡಿದ್ದಾರೆ, ಅದು ಬಿಡಿ, ಅದು ಪಾಪ ಅವ್ರ ಮನೆಯವ್ರಿಗೂ ತುಂಬಾ ಬೇಜಾರಿನ ಸಂಗತಿ ಅದು. ಅದ್ರಲ್ಲಿ ಡಿ ಬಾಸ್ ಬಗ್ಗೆ ನಾನು ಮಾತಾಡೋದಕ್ಕೆ ಬಂದಿದ್ದೀನಿ. ಡಿ ಬಾಸ್ ಅವರು ಒಳಗಡೆ ಹೋಗಿ ಸುಮಾರು 51 ದಿನಗಳು ಕಳೆದೋಗಿದೆ. 51 ದಿನ ಅಂತೀನಿ ನೋಡಿ, 50 ದಿನಗಳ ಮೇಲಾಗ್ಬಿಟ್ಟಿದೆ. ಎಷ್ಟು ದಿನ ಕರೆಕ್ಟಾಗಿ ಪರ್ಫೆಕ್ಟ್ ನನಗೂ ಗೊತ್ತಿಲ್ಲ, 50 ದಿನಗಳ ಮೇಲಾಗ್ಬಿಟ್ಟಿದೆ. ಆದರೆ ಆ ವ್ಯಕ್ತಿ ಹೋದಾಗಿನಿಂದ ಎಷ್ಟೋ ಜನಕ್ಕೆ ಹೋಗಿ ಮೀಡಿಯಾದವರು, ಇದೇ ಮೀಡಿಯಾದವರು ಮೈಕ್ ಹಿಡಿದ್ರೆ, ಸರ್ ಡಿ ಬಾಸ್ ಇಂಡಸ್ಟ್ರಿಯ ಬೆಳವಣಿಗೆ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ, ಡಿ ಬಾಸ್ ಅವ್ರು ಈ ಥರ ಒಳಗೆ ಹೋಗಿದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂದರೆ, ಕೆಲವೊಬ್ರು ಒಂದೇ ಒಂದು ಆನ್ಸರ್ ಕೂಡ ಮಾಡ್ತಾ ಇಲ್ಲ. ಆದ್ರೆ ನಾನು ಹೆಸರು ಹೇಳೋಕ್ಕಾಗಲ್ಲ, ತುಂಬಾ ಜನರು ಗೊತ್ತು ಡಿ ಬಾಸ್ ಅಭಿಮಾನಿಗಳಿಗೆ. ಕೆಲವೊಬ್ರು ಹೆಸರು ಹೇಳಕ್ ಇಷ್ಟಪಡ್ತಾ ಇಲ್ಲ ಡಿ ಬಾಸ್ದು. ಕೆಲವೊಬ್ರು ಅಂತಾರೆ ಒಳ್ಳೇದಾಗ್ಲಿ ಅಂತಾರೆ, ಇಲ್ಲಿ ಕೆಲವೊಬ್ರು ಅಂತಾರೆ ಅದು ನಾನು ಮಾತಾಡೋಕೆ ಇಷ್ಟ ಇಲ್ಲ ಅಂತಾರೆ, ಕೆಲವೊಬ್ರು ಏನು ಹೇಳ್ದೇನೆ ಹೋಗ್ತಾ ಇರ್ತಾರೆ. ಅದೆಲ್ಲನೂ ನೋಡಿದಾಗ ನನಗೆ ಸಿಕ್ಕಾಪಟ್ಟೆ ಒಂಥರ ಬೇಜಾರನ್ನಿಸುತ್ತೆ, ಇನ್ನೊಂದ್ ಕಡೆ ಕೋಪ ಬರುತ್ತೆ. ಹೌದಯ್ಯ, ನಿಜ ಆ ವ್ಯಕ್ತಿ ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಏನು ಎತ್ತಂತ ನಮಗೂ ಗೊತ್ತಿಲ್ಲ. ಆದರೆ ಆ ವ್ಯಕ್ತಿನ ನೀವು ಅವನು ಕೆಟ್ಟ ಟೈಮಲ್ಲಿ ನೀವು ಎಷ್ಟು ದ್ವೇಷ ಮಾಡ್ತೀರಾ, ನಿಮಗೂ ಕರ್ಮ ಅನ್ನೋದು ಬಿಡಲ್ಲ, ನಿಮಗೂ ಒಂದಲ್ಲ ಒಂದು ದಿವಸ ಕಾಡೇ ಕಾಡುತ್ತೆ. ಆದರೆ ಆ ವ್ಯಕ್ತಿ ಬಗ್ಗೆ ಮಾತಾಡೋದಕ್ಕೆ ಇಷ್ಟೆಲ್ಲ ಇದು ಮಾಡ್ತಾರಲ್ಲ, ಆ ವ್ಯಕ್ತಿ ಇಲ್ಲಿ ಹೊರಗಡೆ ಇದ್ದಾಗ ಅವನು ಅವ್ರ ಹತ್ರ ಎಷ್ಟೋ ಜನ ಹೋಗ್ಬಿಟ್ಟು ನೀವು ಪ್ರೋಮೋಗಳಾಗಿರ್ಬೋದು, ಟೀಸರ್ಗಳಾಗಿರ್ಬೋದು, ಏನೇನೇನೇನೋ ಎಲ್ಲ ಅವ್ರ ಕೈಯಲ್ಲಿ ಮಾಡಿಸ್ತಾ ಇದ್ರಿ. ಅದೇ ಅದು ವ್ಯಕ್ತಿತ್ವ ಬಿಡಿ, ಅವ್ರ ವ್ಯಕ್ತಿತ್ವ ಬಗ್ಗೆ ನಾನು ಮಾತಾಡೋದಲ್ಲ, ಎಷ್ಟು ಜನ ಮಾತಾಡಿದ್ರು ಕಮ್ಮಿನೇ ಅಂತ ಒಳ್ಳೆಯ ವ್ಯಕ್ತಿತ್ವ ಅವ್ರದ್ದು. ಯಾರೇ ಹೊಸಬರು ಬಂದರೂ ಕೂಡ ಅಪ್ಕೊಳ್ಳೋರ್ನ ಅವ್ರನ್ನ, ಅಷ್ಟೊಂದು ಒಳ್ಳೆ ವ್ಯಕ್ತಿತ್ವ ಇರೋದು ಡಿ ಬಾಸ್ ಡಿ ಬಾಸ್ಗೆ ಮಾತ್ರ ಕನ್ನಡದ ಇಂಡಸ್ಟ್ರಿಯಲ್ಲಿ. ನಾನು ಎಲ್ಲಿ ಬೇಕಾದ್ರೆ ಹೇಳ್ತೀನಿ.
ಅಂತ d ಬಾಸ್ ಅವ್ರ ಬಗ್ಗೆ ಇವತ್ತು ಮಾತಾಡೋದಕ್ಕೆ ನೀವೆಲ್ಲರೂ ಒಂಥರ ಇದು ಮಾಡಿದಾರಲ್ಲ, ಅದನ್ನೆಲ್ಲ ನೋಡಿದಾಗ ನಮಗೆ d ಬಾಸ್ ಅಭಿಮಾನಿಗಳಿಗೆ ಎಷ್ಟೊಂದು ಬೇಜಾರಾಗ್ತಾ ಇದೆ ಅಂದರೆ, d ಬಾಸ್ ವಿರೋಧಿಗಳು ತುಂಬ ಜನ ಇದ್ದಾರೆ ಇಲ್ಲಿ ಕನ್ನಡದಲ್ಲೇ, ಬೇರೆ ಕಡೆ ಬಿಟ್ಬಿಡಿ, ಕನ್ನಡದಲ್ಲೇ ನೀವು ಅವ್ರ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಏನಾಗುತ್ತೆ? ಇಲ್ಲ ಅವ್ರ ಬಗ್ಗೆ ಮಾತಾಡಿದ್ರೆ ನಿಮಗೆ ಏನಾಗುತ್ತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಪಾಪ d ಬಾಸ್, ನೀವು ಒಂದೇ ಒಂದ್ಸರಿ ಆದ್ರೆ d ಬಾಸ್ ಅವ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ಒಂದೇ ಒಂದ್ಸರಿ ಆದ್ರೆ ಆ ವ್ಯಕ್ತಿ ಅದ್ರಲ್ಲಿ ಎಷ್ಟು ಭಾಗವಹಿಸಿದ್ರ ಅಂತ ಗೊತ್ತಿಲ್ಲ, ಆದರೆ ಸುಮಾರು 50 ದಿನಗಳ ಮೇಲೆ ಆ ವ್ಯಕ್ತಿ ಒಬ್ಬರೇ ನಾಲ್ಕು ಗೋಡೆಗಳ ಮಧ್ಯೆ ಒಬ್ಬರೇ ಒಬ್ಬರು ಅವರೊಬ್ಬರೇ ಇದ್ದಾರೆ ಅಂದರೆ ಅವ್ರು ಎಷ್ಟು ಮನ್ಸಿಗೆ ಬೇಜಾರಾಗಿರುತ್ತೆ, ಎಷ್ಟು ಒಂಥರ ಡಿಪ್ರೆಷನ್ಗೆ ಹೋಗಿರ್ತಾರೆ ಗೊತ್ತಾ ನಿಮಗೆ ನಿಜವಾಗ್ಲೂ. ಯಾಕಂದರೆ ಅಷ್ಟೊಂದು ಅವರು ಮಾಡಿರೋದು ಒಳ್ಳೆ ಕೆಲಸ ಕೆಟ್ಟ ಕೆಲಸ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಾನು d ಬಾಸ್ ಅವ್ರ ಬಗ್ಗೆ ಮಾತಾಡೋದು ಬಂದಿದ್ದೀನಿ ಅಷ್ಟೇ. ಆದರೆ ಆ ವ್ಯಕ್ತಿಗೂ ಒಂದು ಮನಸ್ಸಿದೆ, ಅವ್ರಿಗೊಂದು ಮನಸ್ಸಿದೆ. ಅವರು ಒಬ್ಬ ಸೆಲೆಬ್ರಿಟಿ ಅನ್ನೋದು ಪಕ್ಕಕ್ಕೆ ಬಿಟ್ಟರೆ d ಬಾಸ್ ಅವರು ಒಬ್ಬರು ಮನುಷ್ಯ ಅನ್ನೋದು ಮೊದಲು ತಿಳ್ಕೊಳ್ಳಿ. ಎಷ್ಟೋ ಜನಕ್ಕೆ ನಮ್ಗೆ ಅದೇ ಬೇಜಾರಾಗ್ಬಿಡುತ್ತೆ ಪಾಪ. <clears throat> ನಿಮಗೂ ಅನ್ಸಿರುತ್ತೆ ಅಂತ ಒಬ್ಬ ದೊಡ್ಡ ಸ್ಟಾರು, ಆ ಸ್ಟಾರ್ ಇವತ್ತಿಂಥ ಕೆಲಸಕ್ಕೆ ಈಡಾಗಿದ್ದಾರೆ ಅಂದರೆ ಸಾಮಾನ್ಯವಾಗಿ ಜನರ ತಲೆಯಲ್ಲೇ 108 ಪ್ರಶ್ನೆ ಕೊಟ್ಬಿಡುತ್ತೆ. ಇವನು ಯಾರು, ಏನು ಈ ಥರ ಮಾಡ್ದ, ಹಂಗೆ ಹಿಂಗೆ, ಇಷ್ಟೆಲ್ಲ ದೊಡ್ಡ ಸ್ಟಾರ್ ಇದ್ರು, ಇಷ್ಟೆಲ್ಲ ಅಭಿಮಾನಿ ಬಳಗ ಹೊಂದಿದ್ರು, ಇಂಥ ಕೆಟ್ಟ ಕೆಲಸಕ್ಕೆ ಇವ್ರು ಕೈ ಹಾಕ್ಬಿಟ್ರಲ್ಲ ಅನ್ನೋ ಒಂದು ಫೀಲ್ ಬಂದಿರುತ್ತೆ. ನಿಜ, ಅದು ನಾವು ಒಪ್ಕೊಳ್ತೀವಿ. ಆದರೆ ಆ ವ್ಯಕ್ತಿನ ಟೀಕೆ ಮಾಡ್ತಾ ಇದ್ರಲ್ಲ ನೀವು ಈಗ, ಅಂದರೆ ಒಂಥರ ನಿಮ್ಮ ಮನಸ್ಸಿಗೆ ಬಂದಾಗ ಮಾತಾಡ್ತೀವಿ. d ಬಾಸ್ ಅವ್ರ ಪರ ನಿಂತಿದ್ದು ಬರೀ ಅವ್ರ ಮನೆಯವ್ರು ಮಾತ್ರ, ಅವ್ರ ಅಭಿಮಾನಿಗಳು ಮಾತ್ರ. ಅದು ಬಿಟ್ಟರೆ ನಿಲ್ತಾ ಇದ್ದಾರೆ ಅವ್ರ ಪಕ್ಕದವ್ರು, ಅವ್ರ ಅಣ್ಣ ತಮ್ಮಂದ್ರ ಅನ್ಸ್ಕೊಂಡ್ರೆ ಕೆಲವ್ರು ನಿಲ್ತಾ ಇದ್ದಾರೆ. ಆದರೆ ಅವರ ಮೇನ್ ಸಪೋರ್ಟು, ಮೇನ್ ಒಂದು ಆದರ್ಶ ಸ್ತಂಭ ಅಂದರೆ ಅವ್ರದ್ದು, ಅಂದ್ರೆ ಅವ್ರದ್ದು ಶಕ್ತಿ ಅಂದರೆ ಅವ್ರ ಮನೆಯವರು ಮತ್ತು ಅವ್ರ ಫ್ಯಾನ್ಸು. ಇವರಿಬ್ಬರೇ ಯಾವತ್ತೂ ಕೂಡ ಕೈ ಬಿಡಲ್ಲ ಅಂತ ಅವ್ರ ಫ್ಯಾನ್ಸ್ ಯಾವಾಗಲೇ ಹೇಳಾಯ್ತು. ಅದು ಇನ್ನು ಅದು ಸಾಧ್ಯನೇ ಇಲ್ಲ. ಇವ್ರು ಮೀಡಿಯಾದವರೆಲ್ಲ ಹೇಳ್ತಾರೆ, ಇವ್ರು d ಬಾಸ್ ಅವ್ರು ಹಿಂಗಾಯ್ತು, ಅವ್ರ ಸಿನಿಮಾ ಓಡಲ್ಲ, ಅವ್ರ ಸಿನಿಮಾ ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ 108 ಸಾರಿ ಅದ್ರ ಬಗ್ಗೆ ಟ್ರೋಲ್ ಗೀಲ್ ಎಲ್ಲ ಮಾಡಿ ಬಿಸಾಕವ್ರೆ ಅವ್ರ ಅಭಿಮಾನಿಗಳು. ಅದು ಯಾವುದನ್ನು ಕೇರ್ ಮಾಡೋದಿಲ್ಲ ಅವರು. ನೀವು ಹೇಳ್ತೀರಲ್ಲ ಕರೆಕ್ಟಾಗಿ, ಪಾಪ ಆ ವ್ಯಕ್ತಿಗೆ ಒಂದು ಮನಸ್ಥಿತಿ ಇದೆ, ಅವರು ಒಬ್ಬ ಮನುಷ್ಯ ಅನ್ನೋದು ನೀವು ಮರಿಬೇಡಿ ಎಲ್ಲರೂ ಕೂಡ. ಯಾಕಂದರೆ ತುಂಬಾನೇ ಬೇಜಾರಾಗುತ್ತೆ ಆ ವ್ಯಕ್ತಿಯ ಪರಿಸ್ಥಿತಿ ಇವತ್ತು ಯಾವ ಥರ ಇರ್ಬೋದು ಗೊತ್ತಾ. ಅಂತ ಒಂದು ಸ್ಟಾರ್, ಒಬ್ಬ ದೊಡ್ಡ ಸ್ಟಾರ್, ಕನ್ನಡ ಇಂಡಸ್ಟ್ರಿಯ ದೊಡ್ಡ ಸ್ಟಾರ್ ಹೋಗಿ ನಾಲ್ಕು ಗೋಡೆ ಮಧ್ಯದಲ್ಲಿ ಸೊಳ್ಳೆ ಎಲ್ಲ ಎಲ್ಲ ಕಚ್ಚಿಸ್ಕೊಂಡು ಒಂದು ಜೈಲಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಅವರೊಬ್ಬರೇ ಪಡ್ತಾ ಇರೋ ಕಷ್ಟ ನೆನೆಸ್ಕೊಂಡ್ರೇನೆ ಒಂಥರ ನಮಗೆ ಬೇಜಾರು ಅನ್ಸ್ಬಿಡುತ್ತೆ. ಯಾಕಂದರೆ ನಾವು ಬಿಡಿ, ನೀವು ನಾವು ಮಿಡಲ್ ಕ್ಲಾಸ್ ಅವರು ಎಲ್ಲಿ ಬೇಕಾದ್ರೂ ಮಲ್ಕೊಳ್ಬೋದು, ಏನು ಬೇಕಾದ್ರೂ ತಿನ್ಬೋದು, ಊಟ ಮಾಡ್ಬಿಟ್ಟು ಇರ್ಬೋದು. ಆದರೆ ಅಂಥ ಒಂದು ಲಕ್ಸುರಿ ಅಂದರೆ ಅವ್ರು ಬಂದಿರೋದು ಕೆಳಗಡೆಯಿಂದಾನೆ, ನಿಜ ಅದನ್ನ ನಾನು ಒಪ್ಕೊಳ್ತೀನಿ. ಅವ್ರು ಬಂದಿರೋದು ಕೆಳಗಡೆಯಿಂದ, ಸಡನ್ನಾಗಿ ಅವ್ರೇನು ಮೇಲ್ಕ್ ಹೋಗಿ ಶ್ರೀಮಂತ ಆಗಿಲ್ಲ, ಇನ್ನೊಂದಾಗಿಲ್ಲ, ಸ್ಟಾರ್ ಆಗಿಲ್ಲ. ಅವ್ರು ತುಂಬಾ ಕಷ್ಟಪಟ್ಟು ಬಂದಿದ್ದಾರೆ. ಅವರು ಫುಟ್ಪಾತಿಂದಾನೆ ಬಂದ್ಬಿಟ್ಟು ಇವತ್ತು ದೊಡ್ಡ ಸ್ಟಾರ್ ಆಗಿದ್ದಾರೆ, ಕೋಟಿಗಟ್ಟಲೆ ಕಾರಲ್ಲಿ ಓಡಾಡ್ತಾರೆ. ಆದರೆ ಆ ಸ್ಟಾರ್ ಆದಮೇಲೂ ಕೂಡ ಮತ್ತೆ ಹಳೆ ಜೀವನಕ್ಕೆ, ಅಂದರೆ ಒಂದು ಬೇರೆ ಥರ ಜೀವನ, ಜೈಲ್ ಜೀವನ ಅಂದರೆ ನರಕ ಅದು. ಆ ನರಕದಲ್ಲಿ ಹೋಗಿ ಇರಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ. ಅಂದರೆ ಸಾಮಾನ್ಯವಾದ ಜನಕ್ಕೆ ಆರಾಮಾಗಿರ್ಬೋದಲ್ಲ ಹೋಗ್ಬಿಟ್ಟು, ಅದ್ರೊಬ್ರು ಸ್ಟಾರ್ಗೆ ಅಂತ ಜಾಗದಲ್ಲಿ ಇರ್ಬೇಕಂದ್ರೆ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಅವರ ಮನಸ್ಥಿತಿ ಚೆನ್ನಾಗಿರೋದಿಲ್ಲ. ಯಾಕಂದ್ರೆ ಒಳ್ಳೊಳ್ಳೆ ಊಟ ಮಾಡಿರೋ ಕೈಗಳು, ಒಳ್ಳೊಳ್ಳೆ ಜನರ ನೋಡಿರೋದು, ಎಂತೆಂಥ ಜನರ ನೋಡಿರ್ತಾರೆ, ಎಂತೆಂಥ ರಾಜಕಾರಣಿ ನೋಡಿರ್ತಾರೆ, ಎಲ್ಲೆಲ್ಲೆಲ್ಲೂ ಸುತ್ತಾಡಿರ್ತಾರೆ. ಅವರ ಎಲ್ಲ ನೆನಪುಗಳನ್ನ ಅವ್ರನ್ನ ಕುಗ್ಗಿಸ್ತಾ ಇರುತ್ತೆ ಒಳಗಡೆ. ನನ್ನಿಂದ ಈ ಥರ ತಪ್ಪಾಗೋಯ್ತಲ್ಲ, ನಾನು ಇಂಥ ಕೆಲ್ಸಕ್ಕೆ ನಾನು ಕೈ ಜೋಡಿಸ್ಬಾರ್ದಾಗಿತ್ತು ಅಂತ ಅವ್ರ ಮನ ಪರಿವರ್ತನೆ ಖಂಡಿತವಾಗ್ಲೂ ಆಗಿರುತ್ತೆ. ಅವ್ರು ತಪ್ಪಿದ್ರೆ ಅವರ ಮನ ಪರಿವರ್ತನೆ ಖಂಡಿತವಾಗ್ಲೂ ಆಗಿರುತ್ತೆ. ಜೈಲಿನ ಮುಖ್ಯ ಉದ್ದೇಶನೇ ಅದು. ಅವ್ರು ಏನೇ ತಪ್ಪು ಮಾಡಿದ್ರು ಅವ್ರು ಒಂಟಿಯಾಗಿ ಆಗ್ಬಿಡ್ತಾರೆ ಅಂದರೆ ಅವರ ತಪ್ಪು ಅವರಿಗೆ ಅರಿವಾಗ್ಲಿ, ಇನ್ನೊಂದ್ಸರಿ ಆ ತಪ್ಪನ್ನ ಮಾಡಬಾರ್ದು ಅಂತಾನೆ ಜೈಲಿನ ಮುಖ್ಯ ಉದ್ದೇಶ. ನನಗೆ ಇವತ್ತು ಮಾತಾಡೋಕೆ ಬಂದಿರೋದು ನಾನು ಒಂದೇ ಬೇಜಾರಾಗ್ತಾ ಇರೋದು, ಕೆಲವೊಬ್ರು ಮಾತಾಡೋದ್ರಿಂದ d ಬಾಸ್ ಅವ್ರದ್ದು ಏನು ಇದು ಮಾಡೋಕ್ಕಾಗಲ್ಲ ಬಿಡಿ, ಅವ್ರು ಏನು ಒಂದು ಕೂದಲು ಕೂಡ ಕಿತ್ಕೊಳ್ಳೋಕ್ಕಾಗಲ್ಲ. ಅಂದರೆ ನೀವು ಮಾತಾಡ್ತಿದ್ದೀರಲ್ಲ, ನಾಳೆ ಹೊರಗಡೆ ಬಂದಮೇಲೆ ನಿಮಗೂ ಇನ್ನೂ ಏನೇನೇನೋ ಇರುತ್ತೆ ಜೀವನದಲ್ಲಿ. ಒಬ್ಬ ವ್ಯಕ್ತಿ ಕೆಟ್ಟ ಅಂದರೆ ಅವ್ನು ಸತ್ತ ಅಂತಾನ? ನಿಜವಾಗ್ಲೂ ಇಲ್ಲ. d ಬಾಸ್ ಅವ್ರು ಮತ್ತೆ ಬರ್ತಾರೆ, ಮತ್ತೆ ಸಿನಿಮಾ ಮಾಡ್ತಾರೆ. ಅವ್ರ ಸ್ಟಾರ್ಗಿರಿ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ. ಬಾಕ್ಸ್ ಆಫೀಸ್ ಸುಲ್ತಾನ d ಬಾಸೆ. ಆ ಡೆವಿಲ್ ಸಿನಿಮಾ ಪಕ್ಕ ಹಿಟ್ ಆಗೇ ಆಗುತ್ತೆ. ಅವ್ರ ಅಭಿಮಾನಿಗಳು ಬಿಡಲ್ಲ, ಕೈ ಜೋಡ್ಸೇ ಜೋಡಿಸ್ತಾರೆ. ಆದರೆ ಕೆಲವೊಬ್ರು ಮಾತಾಡ್ತಾ ಇದ್ದೀರಾ, ಅದು ನಿಮ್ಗೆ ರಿಪೀಟ್ ಒಂದಲ್ಲ ಒಂದು ದಿವಸ ಬಂದೇ ಬರುತ್ತೆ. ಎಲ್ಲಾದರೂ ಆ ರಿಪೀಟ್ ಕೊಟ್ಟೇ ಕೊಡ್ತಾರೆ. ಅದನ್ನು ನೋಡಿ ನೀವು. ಇವತ್ತು ಯಾರ್ಯಾರು ಟಾಂಗ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ಬಿಡೋದಿಲ್ಲ, ಗ್ಯಾರಂಟಿ ಬಿಡೋದಿಲ್ಲ. ಅಂದ್ರೆ ನಿಮ್ಮನ್ನ ಏನೋ ಮಾಡ್ಬಿಡ್ತೀವಿ ಅಂತಲ್ಲ, ನೀವು ಮಾತಿಂದ ಉತ್ತರ ಕೊಟ್ಟಿದ್ದೀರಾ, ಅವರು ಕೂಡ ಮಾತಿಂದನೇ ಉತ್ತರ ಕೊಡ್ತಾರೆ. ನಾಳೆ ದಿವಸ ಅವರು ಹೊರಗಡೆ ಬರ್ತಾರೆ, ಇಂದಲ್ಲ ಒಂದು ನಾಳೆ ದಿವಸ, <clears throat> ಯಾಕಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆದ ತಕ್ಷಣ ಹೊರಗಡೆ ಬರ್ತಾರೆ. ಬಂದ ತಕ್ಷಣ ಅವರು ತುಂಬಾನೇ ಡಿಪ್ರೆಷನ್ ಅಂತಾರೆ, ಅವ್ರ ಮೈಂಡ್ ಸೆಟ್ ಚೆನ್ನಾಗಿರಲ್ಲ. ಅವ್ರು ಸ್ವಲ್ಪ ರೆಸ್ಟ್ ಮಾಡ್ಬಿಟ್ಟು ಖಂಡಿತವಾಗ್ಲೂ ಸಿನಿಮಾ ಮಾಡ್ತಾರೆ. ಸಿನಿಮಾ ಮುಖಾಂತರ ಇನ್ನು ಮುಂದೆ ಮಾತಾಡ್ತಾ ಹೋಗ್ತಾರೆ d ಬಾಸ್ ಅವರು. ಇನ್ನು ಹಿಂದೆನೂ ಮಾತಾಡಿದ್ದಾರೆ ಸಿನಿಮಾ ಮುಖಾಂತರ. ಯಾರು ಇಲ್ದಿರೋ ಟೈಮಲ್ಲಿ ಕಾಟೇರ ಅಂತೂ ದೊಡ್ಡ ಸಕ್ಸಸ್ ಕೊಟ್ಟು ಚಿತ್ರರಂಗಕ್ಕೆ, ಚಿತ್ರಮಂದಿರಗಳಿಗೆ ಥಿಯೇಟ್ರ್ ನುಗ್ಗೋಗಿ ಜನ ಮಾಡಿದ್ದು d ಬಾಸ್ ಅವರು. ಅಂದರೆ ಅವ್ರೊಬ್ಬರೇ ಮಾಡಿದ್ರಂತ ಇಲ್ಲ, ಎಲ್ಲರೂ ಕೈ ಜೋಡಿಸೋದೇ ಆಗೋದು. ಬೇರೆಯವ್ರು ಇರೋದವ್ರು ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅವರ ಕೊಡುಗೆ ಕನ್ನಡ ಇಂಡಸ್ಟ್ರಿಗೆ ತುಂಬ ದೊಡ್ಡದಿದೆ. ಹಂಗಾಗಿ ಯಾರು ಕೂಡ ಟೀಕೆ ಮಾಡಬೇಡಿ. ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡಿರಿ, ಅವ್ರ ಬಗ್ಗೆ ಮಾತಾಡೋದಕ್ಕೆ ಬಿಟ್ಬಿಡಿ. ಅದೇ ಕೆಲವೊಂದು ಪದಗಳು ಯೂಸ್ ಮಾಡ್ತೀರಾ ನೀವು, ಹಂಗೆ ಹಿಂಗೆ ಅಂದ್ಬಿಟ್ಟು ಅದನ್ನು ನಂಗೆ ಹೇಳೋಕ್ಕೂ ಆಗಲ್ಲ. ಕರ್ಮ is a return ಅಂತ ಅಂತಾರಲ್ಲ, ಆ ಥರ ನೀವು ಎಷ್ಟು ಒಳ್ಳೇದು ಮಾಡ್ತೀರೋ ಅದು ಒಳ್ಳೇದು ನಿಮ್ಗೆ ಬಂದೇ ಬರುತ್ತೆ. ಎಷ್ಟು ಕೆಟ್ಟದ್ದು ಮಾಡ್ತೀರಾ, ಕರ್ಮ ನಿಮ್ಮನ್ನು ಬಿಡಲ್ಲ, ಒಂದಲ್ಲ ಒಂದು ದಿವಸ ಕಾಡುತ್ತೆ. ಅವ್ರಿಗೆ ಹೋಗೋದು ಕೆಟ್ಟ ಟೈಮ್ ಇರ್ಬೋದು ಅದು, ನಿಮ್ಗೆ ನಾಳೆ ಕೆಟ್ಟ ಟೈಮ್ ಬಂದೇ ಬರುತ್ತೆ. ಆದಷ್ಟು ಹುಷಾರಾಗಿರಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು d ಬಾಸ್ ಆದಷ್ಟು ಬೇಗ ಹೊರಗಡೆ ಬರಲಿ, ಆದಷ್ಟು ಬೇಗ ಅಂದರೆ ಬೇಗ. ಅವ್ರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ, ಬಂದು ಸಿನಿಮಾ ಮಾಡಲಿ, ಮತ್ತು d ಬಾಸ್ ಅವರು ಎದ್ದು ನಿಂತ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಪ್ಲೀಸ್.